Hey guys, welcome to A One Vlogs. ನಾನು ಸುಜಾತ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ಅಮ್ಮನೂರಿಗೆ ಹೋಗ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಶ್ರೀ ಆಂಜನೇಯ ಸ್ವಾಮಿ ಹಾಗೆ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಕಾರ್ತಿಕೋತ್ಸವ ಇದೆ. ಸೊ ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕಕ್ಕೆ ಹೋಗ್ತಾ ಇದ್ದೀನಿ.
ರೂಪಾಯಿ ಒಂದ್ ಸಾರಿ, ಇನ್ನೂರು ರೂಪಾಯಿ ಎರಡು ಸಾರಿ,
ಓಯ್ ಬಂಗಾರಿ, ಏನು ತಗೋತಿ ತಗ, ಬೇಗ ಅದನ್ನೇ ಹಿಡ್ಕೋತೀಯಾ?
ಐವತ್ತು ರೂಪಾಯಿ. ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಐವತ್ತು ಎರಡು ಸಾರಿ, ನಲವತ್ತು ರೂಪಾಯಿ ಮೂರು ಸಾರಿ.
ಓಯ್ ಬಂಗಾರಿ, ಅಜ್ಜಿ ಅಜ್ಜಿ ಊರಲ್ಲಿ ಓಪನ್ ಮಾಡ್ತೀನಿ. ಹಾಗೆ ನಾನು ಬಂದಿರೋದು ಟೈಮ್ ಇವಾಗ ಎರಡೂವರೆ ಮೂರು ಗಂಟೆ ಆಗಿದೆ. ಸೊ ಹಾಗಾಗಿ ಆಲ್ರೆಡಿ ಎಲ್ಲ ಹರಾಜು ಕೂಗ್ತಾ ಇದ್ದಾರೆ ದೇವಸ್ಥಾನದಲ್ಲಿ. ಏನು ಬಾಳೆಹಣ್ಣು ಹಾಗೆ ಕಾಯಿ ಕಟ್ಟಿರ್ತಾರಲ್ವ ಅದು. ಸೊ ಇದು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆ ಈ ಕಡೆ ಇರೋದು ಗಣಪತಿ ದೇವಸ್ಥಾನ. ಸೊ ನೋಡ್ತಾ ಇರ್ಬೋದು, ಮಧ್ಯಾಹ್ನ ಆದರೂ ತುಂಬ ಜನ ಇದ್ದಾರೆ. ಹಿಂದಿನ ದಿನ ಅಂತೂ ನೈಟ್ ತುಂಬ ಜನ ಬಂದಿರ್ತಾರೆ. ಸೊ ಸಂಜೆವರೆಗೂ ಜನ ಬರ್ತಾನೇ ಇರ್ತಾರೆ ಈ ದೇವಸ್ಥಾನಕ್ಕೆ. ಹಾಗೆ ಇವಾಗ ಬೀರಲಿಂಗೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ.
ದಾವಣಗೆರೆ ಜಿಲ್ಲಾದಾಗ ಹರಿಹರ ತಾಲೂಕಿನಾಗ ಬೆಳ್ಳೋಡಿ.
ನೋಡು ಡೊಳ್ಳು ಡಕ್ಕೆ ಹಾಡು ಕುಣಿದೈ ತಪ್ಪೋ ನಾಡು.
ಹಾಗೆ ನಮ್ಮೂರಲ್ಲಿ ಕಾರ್ತಿಕೋತ್ಸವನ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಮೊದಲೆಲ್ಲ ನೈಟ್ ದೇವಸ್ಥಾನದಲ್ಲೇ ಇರ್ತಿದ್ದೆ. ಬೆಳಗ್ಗೆವರೆಗೂ ದೇವಸ್ಥಾನದಲ್ಲಿ ಅಲ್ಲೇನು ಪೂಜೆಗಳನ್ನ ಮಾಡ್ತಾರೋ ಸೊ ಅದನ್ನೆಲ್ಲ ನೋಡ್ಕೋತಾ ಅಲ್ಲೇ ಕೂತಿರ್ತಿದ್ದೆ. ಬೆಳಗ್ಗೆ ಕರೆದ ಮೇಲೆ ಮನೆಗೆ ಬರ್ತಿದ್ದೆ. ಸೊ ದೊಡ್ಡ ಎಡೆ ಅಂತ ಹಾಕ್ತಾರೆ. ದೊಡ್ಡ ಎಡೆ ಹಾಕಿ ಮೇಲೇ ಇಲ್ಲಿ ಸಾಮೂಹಿಕ ವಿವಾಹಗಳೆಲ್ಲ ಆಗ್ತವೆ. ಸೊ ಅದಾದ ನಂತರ ಪ್ರಸಾದ ಕೊಡ್ತಾರೆ. ಸೊ ತುಂಬ ಚೆನ್ನಾಗಿ ನಮ್ಮೂರಲ್ಲಿ ಆಂಜನೇಯ ಸ್ವಾಮಿ ಕಾರ್ತಿಕ ಹಾಗೆ ಬೀರಲಿಂಗೇಶ್ವರ ಸ್ವಾಮಿ ಕಾರ್ತಿಕ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಹಿಂದಿನ ದಿನ ನೈಟ್ ಅಂತೂ ಕಣ್ಣಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ. ಸೊ ಅಷ್ಟು ಚೆನ್ನಾಗಿ ದೇವರನ್ನ ಭಕ್ತಿಯಿಂದ ನೆಂದು ದೇವ್ರ ಮೇಲೇ ಕೆಲವೊಂದು ಸಾಂಗ್ಗಳನ್ನೆಲ್ಲ ಹೇಳ್ತಾರೆ.
ಅವುಗಳನ್ನೆಲ್ಲ
ಕೇಳ್ತಾ ಕೇಳ್ತಾ ನೈಟ್ ಪೂರ ದೇವಸ್ಥಾನದಲ್ಲೇ ಇದ್ಬಿಡ್ತಿದ್ವಿ. ಬೆಳಗ್ಗೆ ಎದ್ದು ಮತ್ತೆ ಮನೆಗೆ ಬಂದು ಮತ್ತೆ ರೆಡಿಯಾಗಿ ಮತ್ತೆ ದೇವಸ್ಥಾನಕ್ಕೆ ಹೋದರು ತಿರುಗಿ ಮಧ್ಯಾಹ್ನ ಮನೆಗೆ ಬರ್ತಿದ್ವಿ. ಆ ಥರ ಆಗ್ತಿತ್ತು. ಸೊ ಇವಾಗ ಇನ್ನು ತಿರುಗಿ ದಿನ ಅಂದರೆ ಹಿಂದಿನ ದಿನ ಹೋಗೋದ್ರ ಬದಲು ಇವಾಗ ದಾವಣಗೆರೆಯಲ್ಲಿ ಇದ್ದೀನಲ್ವ, ಸೊ ಹಂಗಾಗಿ ಕಾರ್ತಿಕ ಆಗಿ ತಿರುಗಿ ದಿನ ಹೋಗಿ ಬರ್ತೀನಿ. ಹಾಗೆ ದೇವ್ರ ಪ್ರಸಾದ ಎಲ್ಲ ತಿಂದ್ಬಿಟ್ಟು ಅದಾದ ನಂತರ ನಾನು ಅಮ್ಮನ ಮನೆಗೆ ಬಂದೆ. ನಾನು ಡೈರೆಕ್ಟಾಗಿ ಅಪ್ಪಾಜಿಗೆ ಫೋನ್ ಮಾಡಿದಾಗ ಅಪ್ಪಾಜಿ ದೇವಸ್ಥಾನ ಹತ್ರನೇ ಹೋಗಿ ಮನೆಗೆ ಬಾ, ಮತ್ತೆ ತುಂಬ ಲೇಟಾಗಿಬಿಡುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಅಮ್ಮನ ಮನೆಗೆ ಬಂದಿದ್ದೀನಿ. ಅಂದರೆ ಫಸ್ಟು ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗಿ ಬಂದೆ. ನಮ್ಮ ಚಿಕ್ಕಪ್ಪ ಅಲ್ಲೇ ದೇವಸ್ಥಾನ ಹತ್ರನೇ ಸಿಕ್ಕರು, ಅವರು ಮನೆಗೆ ಕರ್ಕೊಂಡು ಹೋದರು. ಅಲ್ಲಿಗೆ ನಮ್ಮ ಚಿಕ್ಕಪ್ಪರ ಮನೆಗೆ ಹೋಗಿ ಇವಾಗ ಅಮ್ಮನ ಮನೆಗೆ ಬಂದಿದ್ದೆ. ಸೊ ಇವಾಗ ನಮ್ಮ ಅತ್ತೆ ಮನೆಗೆ ಹೋಗಿ ಹೋಗಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಇದು ನಮ್ಮ ಅತ್ತೆ ಮನೆ.
ಅದು ಫಸ್ಟ್ ಟೈಮ್ ಮೆಣಸಿನ್ಕಾಯಿ ಹಾಕ್ಬಿಟ್ನಲ್ಲತ್ತೆ, ಅದಕ್ಕೆ ಘಾಟ ಆಗ್ಬಿಟ್ಟೈತೆ.
ಮಾಡ್ರೆ ನಡೀತಾಳ.
ಸಾಹೇಬ್ರೆಲ್ಲ ಗಂಟು ಮುಟ್ಟಿ ಕಟ್ಕೊಂಡು ಹೊಂಟಾರೆ. ಓ ಕೆಂಪು ದೇವಸ್ಥಾನದಲ್ಲಿ ಪಾಯಸ ತಿಂದು ಮೈ ಮೇಲೆಲ್ಲ ಹಾಕ್ಕೊಂಡು.
ಇಂದು ಜಯಮ್ಮ ಗಂಗಾಧರ್.
ಏನಣ್ಣ ಏನೋ ಅಂದ್ರಿ?
ಹಾಂ, ಇಂದು ಜಯಮ್ಮ ಗಂಗಾಧರ್.
ಇಲ್ಲಿ ಮೆಣಸಿನ್ಕಾಯಿಗೆ ಹಿಟ್ಟು ಕಲಿಸ್ತಾ ಇದ್ದಾರೆ ನಮ್ಮತ್ತೆ ಮಾವ ಇಬ್ರು. ಹಾಗೆ ನಾನಿಲ್ಲಿ ಮೈಸೂರು ಮಂಡಕ್ಕಿ ಮಾಡೋಣ ಅಂತ ಮಂಡಕ್ಕಿ ಮಾಡೋದಕ್ಕೆ ಒಗ್ಗರಣೆ ರೆಡಿ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ, ಸ್ವಲ್ಪ ಖಾರ ಆಗ್ಬೋದು ಅನಿಸ್ತಿದೆ. ಅಮ್ಮನ ಮನೆಗೆ ಹೋಗಿ, ಚಿಕ್ಕಪ್ಪರ ಮನೆಗೆ ಹೋಗಿ, ಅಲ್ಲಿಂದ ಅಮ್ಮನ ಮನೆಗೆ ಹೋಗಿ ಇವಾಗ ಅತ್ತೆ ಮನೆಗೆ ಬಂದಿದ್ದೀನಿ. ಸೊ ಇಲ್ಲಿ ಇವಾಗ ಮಂಡಕ್ಕಿ ತಿನ್ನಂಗಾಯ್ತು, ಹಂಗಾಗಿ ಮನೇಲೇ ಮಂಡಕ್ಕಿ ಮಾಡ್ಕೊಂಡು ಮೆಣಸಿನ್ಕಾಯಿ ಮಾಡ್ಕೊಂಡು ತಿನ್ಬೇಕು ಇವಾಗ. ಹಾಗೆ ನಮ್ಮ ಪಾಪು ಈ ರೀತಿ ಮಂಡಕ್ಕಿ ಮೆಣಸಿನ್ಕಾಯಿ ಎಲ್ಲ ಜಾಸ್ತಿ ಇಷ್ಟಪಟ್ಟು ತಿನ್ನೋದಿಲ್ಲ. ಅವನಿಗೆ ಮೂರು ಹೊತ್ತು ರೊಟ್ಟಿ, ಮುದ್ದೆ, ಅನ್ನ, ಸಾಂಬಾರು, ಚಪಾತಿ, ಪಲ್ಯ ಈ ರೀತಿಯಾಗಿದ್ದರೆ ಸುಮ್ಮನೆ ಊಟ ಮಾಡ್ತಾನೆ. ಈ ರೀತಿ ಸ್ನ್ಯಾಕ್ಸ್ ಎಲ್ಲ ಅವ್ನು ಇಷ್ಟಪಡೋದೇ ಇಲ್ಲ. ಸೊ ಎಲ್ಲ ಮಕ್ಕಳು ಸ್ನ್ಯಾಕ್ಸ್ ಇಷ್ಟಪಡ್ತಾರೆ. ಹಾಗೆ ಮಂಡಕ್ಕಿ, ಮೆಣಸಿನ್ಕಾಯಿ ಈ ರೀತಿ ಎಲ್ಲ ಮಾಡಿದಾಗ ಎಷ್ಟು ಇಷ್ಟಪಟ್ಟು ತಿಂತಾರೆ. ಸೊ ನನ್ನ ಮಗನಿಗೆ ಈ ರೀತಿಯಾಗಿ ಇಷ್ಟ ಆಗೋದೇ ಇಲ್ಲ. ಹಾಗಾಗಿ ನಾನು ಒಬ್ಳಿಗೋಸ್ಕರ ಏನು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಮಾಡೋದೇ ಇಲ್ಲ. ಅಪರೂಪ ಆದರೂ ಕೂಡ ಅವನು ಸ್ವಲ್ಪ ತಿಂತಾನಲ್ವ, ಹಂಗಾಗಿ ಹೆಚ್ಚಾಗಿ ಮಾಡೋದಿಲ್ಲ. ಹಾಗಾಗಿ ಇಲ್ಲಿ ಬಂದಾಗ ಅತ್ತೆ ಮನೆಗೆ, ಅಮ್ಮನ ಮನೆಗೆ ಬಂದಾಗ ಮಾಡಿಸ್ಕೊಂಡು ತಿಂದು ಬರ್ತೀನಿ.
ಬಾ, ಗಡ ಗಡ ಬಾ.
ಟೈಮ್ ಎಷ್ಟಾಗೈತಲ್ಲ, ಏಳುವರೆ ಏನ ಇಷ್ಟೊತ್ತನೇ ಚಾವಿ ಆಡ್ತಾರೆ ನೋಡೋರು.
ಹಾಂ, ಹಾಲು ಹಿಂಡ್ಬೇಕು.
ಹೋಗ್ಬೇಕಾ?
ಹ್ಞೂ ಹ್ಞೂ ಬಾ, ಬಡ ಬಡ ಬಾ ಅಲ್ಲೇ.
ಡೈರಿಗೆ ಹಾಕ್ಬೇಕೇನಾ?
ಹ್ಞೂ, ಹಾಕ್.
ಇವಾಗೇನು ಇಷ್ಟೊತ್ತಲ್ಲಿ ಟೈಮ್ ಏಳುವರೆ ಸಂಜೆ, ಇಷ್ಟೊತ್ತಲ್ಲಿ ಚಾವಿ ಆಡಂಗಾಗೈತೆ ನಿಮಗೆ.
ಹಾಕ. ಏಯ್, ಅವು ಗಾಡಿ ಇಲ್ಲಿ ನೋಡಿ. ಹ್ಞೂ
ಪಾಪು ಅಲ್ಲಿ ನಾಲ್ಕೇನಾಗ್ ತಗೊಂಡು ಆಟ ಆಡ್ಬೇಕಮ್ಮ. ಫಸ್ಟ್ ಅವನ ಕೈ ಕೊಡೋಣ.
ಹ್ಞೂ ನೀನು ಹಾಕು, ಹಾಕ್. ತಗ ಹೊಸ ಹೊಸ ಪಚ್ಚಿ.
ಮಂಡಕ್ಕಿ ತಿನ್ನಲ್ಲ ನೀವಿಬ್ರು?
ಹಾಂ, ತಿತ್ತಾವ ಆಮೇಲೆ.
ಹ್ಞೂ, ಆಮೇಲೆ ನನಗೆ ಹಸುವಾಗೈತಪ್ಪ, ನಾನು ತಿಂತೀನಿ ನೋಡ್ರಿ.
ಹ್ಞೂ, ಹಾಕು. ಬಜ್ಜಿ ಆಗ್ಬೇಕು ನಮಗೆ. ಹಾಕ, ಹಿಂಗೆ ಹಾಕ್ಬೇಕು ನೆಲ್ಲ. ಅಲ್ಲಿ ನೆಲ ಹಾಕಿ, ನೆಲ್ದಾಗ
ಅವನಲ್ಲೇ ಕಾಯಿನೇ ಒಳಗೆ ಕಳಿಸ್ತಿದ್ದಾನೆ.
ನೆಲ್ದಾಗ ಹಾಕು. ಇಲ್ಲಿ ತಡಿ ತೋರಿಸ್ತಾನೆ, ತಡಿ ತೋರಿಸ್ತಾನೆ. ದೇ ನೋಡಿ.
ಅಣ್ಣ ಬಾರಣ್ಣ ಮಂಡಕ್ಕಿ ತಿನ್ನೋಣ,
ಬೇಡ ಬೇಡ, ಆಮೇಲೆ ತಿನ್ನ, ತಿನ್ನೊಂದು ಐದು ನಿಮಿಷ ಬಿಡ್ತೀರ ಅಂತ.
ನನಗೆ ಹಶ್ವಾಗೈತೆ ನೋಡಿ ತುಂಬ.
ಇಲ್ಲ ಇಲ್ಲ, ಇನ್ನೊಂದು ಐದು ಐದು ನಿಮಿಷ ತಿನ್ನಂತ.
ನನಗೆ ತುಂಬ ಹಶ್ವಾಗೈತಿ, ಐದು ನಿಮಿಷದ ಮೇಲೆ ನಾನು ಕಾಯಲ್ಲ, ನಾನು ಮಾಡಿ ರೆಡಿ ಇಟ್ಟನಿಲ್ಲಿ.
ಹಾಂ, ಆಯ್ತು ತಿನ್ನೋಣ, ಆಯ್ತು ತಿನ್ನೋಣ, ಆಯ್ತು ತಿನ್ನೋಣ. ನೋಡಿ ಮೆಣಸಿನ್ಕಾಯಿ ಅದಾವ ನೋಡಿ, ಮೆಣಸಿನ್ಕಾಯಿ ಬಜ್ಜಿ.
ಮಮ್ಮ ಮೆಣ್ಸಿನ್ಕಾಯಿ ಆದ್ವಾ?
ಹ್ಞೂ ಬರ, ಮಡಕಿ ತಿನ್ನ ಬಾ.
ಹ್ಞೂ ಆದ್ವು.
ತೆಗೆದ್ರು ತೆಗೆದ್ರು ಮಡಕಿ ತಿನ್ನ. ಬಂತ ಅತ್ತಿ ಬಂತ ನೋಡು ನಿಮ್ಮ ಅತ್ತಿ.
ಬೇಗ ಬಾ.
ಅಲ್ಲಿ ಅಜ್ಜಿ ಕರೆದ್ ಬಗ್ಗೆಲೈತಿ.
ಅವನು ಇನ್ನೂ ಆಟ ಆಡ್ಬೇಕಂತ ಅವನು ಬರೋದ್ರಾಗಿಲ್ಲ ನೋಡು.
ಅಜ್ಜಿ ಎಲ್ಲ ಕರೆದ್ ಬಾ, ಅಜ್ಜಿ ಕರೆದ್ ಬಗ್ಗಡೆ.
ಅಕ್ಕಿ ಕರ್ಪು ಇಲ್ಲ.
ಅವನು ಆಟ ಆಡ್ಬೇಕಂತ ಇನ್ನೊಂದು ಐದು ನಿಮಿಷ ಆಡು, ಮೆಣ್ಸಿನ್ಕಾಯಿ ಆಗತ್ಕೆ ತಿನ್ನೋಣಂತೆ.
ಹ್ಞೂ, ಹಾಕು ಹಾಕು.
ಕುಲ್ಕುಸೋದು ನೋಡೋಣ, ಅವನು ಕುಲ್ಕುಸೋದು ನೋಡಿ ಹಿಂಗೆ.
ಹ್ಞೂ, ಹಾಕ.
ಯಾರನ್ನ ನೋಡಿ ಕಲ್ತಿದ್ಯಾ ಪಾಪು? ನೋಡೋಣ ಎಷ್ಟು ಬೀಳ್ತಾವು.
ಹಾಕಿ.
ಆ ಗಡ.
ಅವು ಅದು ಕವಡಿ ಹಾಕ್ತಾರಲ್ಲ,
ಹ್ಞೂ ಹ್ಞೂ ಆ ಥರ ಕುಲ್ಕಿಸ್ತಿದ್ದಾನೆ.
ಕವಡಿ ಇರ್ಬೇಕು ಇಲ್ಲೆಲ್ಲ.
ಕವಡಿ ಕವಡಿ ಹಾಕಲ್ಲ ಇವ್ರು, ಬರೀ ಚಾವಿ ಇದು ಹುಣಸೆ ಬೀಜದೊಳಗೆ ಅಷ್ಟು ಆಟ ಆಡ್ತಾರೆ.
ಹಾಯ್, ಹಾಕ ಹಾಕ್ ಜಲ್ದಿ.
ಕವಡಿಗೆಲ್ಲ ಯಾರು ಆಟ ಆಡ್ತಾರೆ ಇವಾಗ?
ಹಾಂ, ಎರಡು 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 ಅಂತಡಪ್ಪ ನೋಡಿ, ಲಾಕ್ ಹಾಕ್ತಾನೆ.
ಹ್ಞೂ
ಹ್ಞೂ, ಎರಡತ್ತು.
ಹ್ಞೂ ಇಬ್ರದ್ದು ಎರಡು.
ಆಡು, ನೀನು ಆಡು, ಆಡು ಜಲ್ದಿ.
ತಡ್ಕ ಅಂತ ನೋಡಿ ಅವಂದೆಲ್ಲ ಕಾಯಿ ಹುಟ್ಟತಪ್ಪ ಅಲ್ಲೋಡ ಒಳಗೆ ಹುಟ್ಟಕತ್ತವದಿ.
ಏ, ಹಣ್ಣಿಗಿಟ್ಟಿ ಅಲ್ವ ಸರ್? ಹಾಂ,
ಅದು ಅಣ್ಣ ಆಟ ಅಂದ್ರೆ.
ನಾವಿಲ್ಲದ ತಡೆಯಪ್ಪ, ಹಣ್ಣಾಗೇನೋ ನಾವಲ್ಲ.
ಅಲ್ಲ ಪಾಪು, ನಾಲ್ಕು ಬಿದ್ದಿಲ್ಲ ಎಂಟು ಬಿಟ್ಟಲ್ಲ, ಕಾಯಿ ಹುಟ್ಸಿದ್ರಲ್ಲ ನೀವು ಅಲ್ಲಿ ಒಳಗೆ.
ನನ್ನ ಹಣ್ಣಾಗ್ಯಾವು, ಅವನವನು ಹೊರಗದವು.
ಹ್ಞೂ ಸಾಕು, ಎದ್ದು ಬರ್ರಿ, ಟೈಮ್ ಆತು, ತಿನ್ ಬರ್ರಿ ಫಸ್ಟು.
ಹಾಂ, ಬಂದು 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 ಬಂದು.
ಹಾಯ್, ನೀನು ಹಾಯ್ ಹೇಳಪ್ಪ. ತಡಿಯಪ್ಪ, ಏನು ತಿಂದಿಯಮ್ಮ? ಬಾಯೆಲ್ಲ ಹಿಂಗೆ ಮುನಿಸ್ಕೊಂಡಿದೀಯಾ? ಖಾರ ಬಾಳೆಹಣ್ಣು ಖಾರ ತಿಂದಿರೋದದು. ಹಾಯ್. ಹ್ಞೂ ಏನು ಊಟ ಮಾಡಿದ್ರಿ ಇಬ್ರು? ಮಮ್ಮು ಏನು ಮಾಡಿದ್ರಿ? ಮಂಡಕ್ಕಿ ತಿಂದ್ರಾ? ಯಾವಾಗ ಮಂಡಕ್ಕಿ ತಿಂದ್ರಿ? ಖಾರ ತಾನೇ ತಿಂದಿದ್ದು? ನಾವು ಮಂಡಕ್ಕಿ ತಿಂದಿರೋದು ಪಾಪು ನಾನು. ನೀನು ಖಾರ ತಾನೇ ತಿಂದಿದ್ದು? ಸುಳ್ಳು ಹೇಳ್ತೀಯಾ ಮಂಡಕ್ಕಿ ಅಂತ? ಹಾಂ, ಖಾರ ಖಾರ ತಿಂದೆ ಮಮ್ಮಿ ಅನ್ಬೇಕು. ಏನಪ್ಪ? ಹ್ಞೂ ಬೇಗ ಅದು ಆಮೇಲೆ ಆಮೇಲೆ ಹುಡುಕಿ ಹೋದು. ಪಾಯಸ ತಿನ್ನೋ ಸಿಗ್ತತಿ ಇಲ್ಲ ಬೇಗ ಆ ಮಾಡಮ್ಮ. ಹ್ಮ್ ಆ ಮಾಡು ಬೇಗ ನೋಡು. ಏ ಪಾಪು, ಪಾಯಸ ತಿನ್ನು, ಮತ್ತೆ ನಾನು ಹೇಳ್ತೇನೆ. ಪಾಯಸ ತಿನ್ಕೊಡ್ತಾವ, ಕೊಡಮ್ಮ ಹಣ್ಣು ಕೊಡಮ್ಮ. ಹಾಂ ಹ್ಮ್ ಅದು ಅಲ್ಲಿಡು ಪಾಪು, ಅಲ್ಲಿಟ್ಟು ಆಟ ಆಡು. ತಾಳು ಏ ಬಾ. ಹಾಗೆ ಇವರು ನಮ್ಮ ಅಪ್ಪಾಜಿ ಸೊ ನನ್ನ ಮಗ ಮತ್ತು ನಮ್ಮ ತಂಗಿ ಮಗಳು ಇಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ನನ್ನ ಮಗನಿಗಂತೂ ಅಮ್ಮನ ಮನೆಗೆ ಬಂದರೆ ಎಲ್ಲಿಲ್ಲದ ಖುಷಿ ಅಂತಲೇ ಹೇಳ್ಬೋದು. ಹಾಗೆ ತಿರುಗಿ ಮಾರನೇ ದಿನ ನಾನು ದಾವಣಗೆರೆಗೆ ಬಂದೆ. ಬರೋ ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರ ರೋಡ್ ಮಾಡ್ತಾಯಿದ್ರು. ಸೊ ಹಂಗಾಗಿ ರಸ್ತೆ ಮಾಡ್ತಾಯಿದ್ರಲ್ವ, ಅದೊಂದು ಕ್ಲಿಪ್ಪಿಂಗ್ನ ವೀಡಿಯೋ ಮಾಡಿಕೊಂಡೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರಾದರೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.